ನಗರದ ಯಶವಂತಪುರದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸೇವಾ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವ ಹಾಗೂ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ವಿಶೇಷ ಪೂಜೆ, ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡಬಿದ್ದೆವಮ್ಮ,
ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು ಕಣಗಿಲೆ ಹೂಬತ್ತಿ ಹಣಕಾಯಿ ತಂದು, ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು ಕಣಗಿಲೆ ಹೂಬತ್ತಿ ಹಣಕಾಯಿ ತಂದು,
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದಲೆ ಎಡೆ ಹಾಕಿರೋ. ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದಲೆ ಎಡೆ ಹಾಕಿರೋ. ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡಬಿದ್ದೆವಮ್ಮ,
ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಾಯೇ ಜಗದಂಬೆ ಕಾಪಾಡವೋ ಕಾಪಾಡು.
ಆರತಿ ಅಣ್ಣಮ್ಮಂಗೆ ಆರತಿ ಮಾರಮ್ಮಂಗೆ ಊರಿನ ನಾರೇರೆಲ್ಲ ಪೂಜೆಗೆ ಬನ್ನೀರೇ. ಓ ಆರತಿ ಗಂಗಮ್ಮಂಗೆ ಆರತಿ ಗೌರಮ್ಮಂಗೆ ಹೊಂಬಾಳೆ ಕಳಸನೆಲ್ಲ ಹೊತ್ತು ತನ್ನಿರೇ. ಓ ಸೋ ಎನ್ನಿರೇ ಸೋ ಎನ್ನಿರೇ ಸೋಬಾನ ಎನ್ನಿರೇ ಸೋಬಾನ ಎನ್ನಿರೇ ಸುವಿ ಎನ್ನಿರೇ ಸುವಿ ಎನ್ನಿರೇ ಸುವಾಲಿ ಎನ್ನಿರೇ ಸುವಾಲಿ ಎನ್ನಿರೇ. ಆರತಿ ಅಣ್ಣಮ್ಮಂಗೆ ಆರತಿ ಮಾರಮ್ಮಂಗೆ ಊರಿನ ನಾರೇರೆಲ್ಲ ಪೂಜೆಗೆ ಬನ್ನಿರೇ. ಓ ಹರಕೆ ಹೊತ್ತು ಬಂದೇವೋ ಹರಸು ತಾಯಿ ಎಂದೇವೋ,
ಹರಸು ತಾಯಿ ಎಂದೆವೋ,
ವರವ ಬೇಡಿ ಕರವ ಮುಗಿದು ಹಾಡೇವೋ,
ನಿನ್ನನ್ನೇ ನಂಬಿ ನಿಂತ ನಮ್ಮನ್ನ ಕಾಪಾಡವ್ವೋ, ಭಯಭೀತಿ ದೂಡಿ ನಮಗೆ ದಿಟದಾರಿ ತೋರವ್ವೋ.
ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವೋ, ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವೋ. ನೀ ಮೆಟ್ಟು ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ, ನೀ ಮೆಟ್ಟು ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ.
ಹಣ್ಣು ಕಾಯಿ ಮಣೆ ಬಿಕ್ಕಿರೋ, ಎಲ್ಲರಿಗೆ ಚರಪಿನಾಸಿ ಹಂಚಿರೋ.
ಸಾವಿರಾರು ಭಕ್ತಾದಿಗಳಿಗೆ ದೇವಿ ಪ್ರಸಾದದ ಭೋಜನ ವ್ಯವಸ್ಥೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಯುವಕರ ಆಶಾಕಿರಣ, ಬೆಂಗಳೂರು ರತ್ನ ಎಂದೇ ಖ್ಯಾತರಾಗಿರುವ ಸನ್ಮಾನ್ಯ ಸುರೇಶ್ ಗೌಡ್ರು ಆಗಮಿಸಿ ದೇವಿ ದರ್ಶನ ಪಡೆದು ಆಯೋಜಕ ಯುವಕರಿಗೆ ಶುಭ ಹಾರೈಸಿದರು. ಈ
ತುಂಬ ಚೆನ್ನಾಗಿದೆಯಲ್ಲ.
ಇದು ಅಂಬೇಡ್ಕರ್ ಇದಕ್ಕೆ ಯುವಕರ ಸಂಘ ಅವರು ಒಂದು ಆ್ಯಕ್ಚುಲಿ ಊರಹಬ್ಬ ಮಾಡಿದ್ದಾರೆ. ಇವಾಗ ದೇವಿಗಳನ್ನ ತಂದು ಸಾವಿರಾರು ಜನ ಬಂದು ಇವತ್ತು ಆ್ಯಕ್ಚುಲಿ ಊಟ ಮಾಡ್ತಿದ್ದಾರೆ ಇಲ್ಲಿ. ಇದು ಈ ಭಾಗದಲ್ಲಿ ಇದು ಇವಾಗ ನಿರಂತರವಾಗಿ ಆಗ್ತಾನೆ ಇದೆ ತುಂಬ ವರ್ಷಗಳಿಂದ. ಲೈಕ್ ಇದರಲ್ಲಿ ಏನು ನೋಡುತ್ತೆ ಅಂದರೆ, ಇದರಲ್ಲಿ ಎಲ್ಲ ಥರದ ಜನಗಳು ಸೇರಿ ಮಾಡೋ ಎಲ್ಲ ಇದು ಆ್ಯಕ್ಚುಲಿ ಹುಡುಗರು ಇಲ್ಲಿ ಜಾತಿ ಮತ ಭೇದ ಭಾವ ಏನಿಲ್ಲದೆ ಎಲ್ಲ ಸೇರಿ ಮಾಡೋ ಹಬ್ಬ ಇದು. ಸಾವಿರಾರು ಜನ ಬರ್ತಾರೆ, ಇಲ್ಲಿ ಊಟ ಮಾಡ್ತಾರೆ, ಇದು ಲೈಕ್ ದೇವಿ ಆಶೀರ್ವಾದ ತಗೋತಾರೆ. ಲೈಕ್ ಇದರಲ್ಲಿ ಇವಾಗ ಭಾಗವಹಿಸೋಕ್ಕೆ ಇವಾಗ ಸೊ ನನಗಾಗಲಿ ಇದು ಆಶಿಕ್ ಅವ್ರಿಗಾಗಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ thanks ಹೇಳ್ಬಿಟ್ಟು ಹನ್ನೆರಡು ಮಾತು ಮುಗಿಸ್ತೀನಿ.
ಇವತ್ತು ಸಿದ್ಧಾರ್ಥ ಕಾಲೋನಿಯಲ್ಲಿ ನಮ್ಮ ಕೃಷ್ಣಣ್ಣ ಹಾಗೂ ಎಲ್ಲ ಸಿದ್ಧಾರ್ಥ ಕಾಲೋನಿ ನಮ್ಮ ಎಷ್ಟು ಜನ ಸಾರ್ವಜನಿಕರಿದ್ದಾರೆ ಎಲ್ಲರೂ ಸೇರಿ ಇವತ್ತು ಊರಹಬ್ಬ ಮಾಡ್ತಾ ಇದ್ದೀರಾ. ಬಟ್ ಇದು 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 ಒಂದೇ ಸಲ ಅಲ್ಲ, ಪ್ರತಿ ವರ್ಷ ಊರಹಬ್ಬ ನಡೆದಿದೆ ಇಲ್ಲಿ. ಪ್ರತಿ ವರ್ಷ ನಾನು ತಪ್ಪದೆ ಬಂದಿದ್ದೀನಿ. ಆ ತಾಯಿ ಚಾ ಚಾಮುಂಡೇಶ್ವರಿ ಹಾಗೂ ನಮ್ಮ ಬಂಡಿ ಮಕ್ಕಳಮ್ಮ ತಾಯಿನ ಯಾವಾಗಲೂ ಕರೆಸ್ತಾರೆ. ಸೊ ಈ ಸಲನೂ ಬಂಡಿ ಮಕ್ಕಳಮ್ಮ ಅವರು ಬಂದಿದ್ದಾರೆ. ಆಮೇಲೆ ಚಿಕ್ಕಮ್ಮ ದೊಡ್ಡಮ್ಮ ತಾಯಿ ಈ ಊರಿನ ಗ್ರಾಮ ದೇವತೆ. ಸೊ ಆ ದೇವತೆ ಈ ಪ್ರತಿಯೊಂದು ನಾಗರಿಕರಿಗೆ, ಈ ಊರಲ್ಲಿರೋರಿಗೆ ಒಳ್ಳೇದ್ ಮಾಡಿ ಒಂದು ಶಕ್ತಿ ತುಂಬಿ ಬ- ಬರೋ ವರ್ಷದಲ್ಲಿ ಇನ್ನೂ ಅಭಿವೃದ್ಧಿ ಆಗ್ಲಿ, ಎಲ್ಲರಿಗೂ ಇನ್ನೂ ಒಳ್ಳೆ ಶಕ್ತಿ ಸಿಗ್ಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಂಡಂಥ ಅಣ್ಣಮ್ಮ ಉತ್ಸವ ಮತ್ತು ಸರ್ಕಲ್ ಮಾರಮ್ಮ ಉತ್ಸವ ಹಾಗೂ ದೊಡ್ಡಮ್ಮ ಚಿಕ್ಕಮ್ಮ ತಾಯಿಯ ದೇವಿಯ ತಾಯಿಯ ವಾರ್ಷಿಕೋತ್ಸವವು ಇವತ್ತು ಭಾಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನೆರವೇರ್ತಾ ಇದೆ. ಈ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸೇವಾ ಮನೋಭಾವದಿಂದ ನಮ್ಮ ಸಂಘದ ಸದಸ್ಯರೆಲ್ಲರೂ ಕೂಡ ಇವತ್ತು ಹೇಗೆ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಉತ್ತಮವಾದಂಥ ಸಂವಿಧಾನವನ್ನು ಕೊಟ್ಟು ಎಲ್ಲರಿಗೂ ಸಹಬಾಳ್ವೆ, ಎಲ್ಲರಿಗೂ ಉತ್ತಮ ರೀತಿಯಂಥ ಒಂದು ಸೌಲಭ್ಯಗಳು, ವಿದ್ಯಾ ವಿದ್ಯಾಭ್ಯಾಸ ಹಾಗೂ ಅನೇಕ ಸೌಲಭ್ಯಗಳು ಸಿಗಂಗೆ ಮಾಡಿದಾರೋ, ಅದೇ ರೀತಿ ನಮ್ಮ ಸಂಘದ ಸದಸ್ಯರೆಲ್ಲರೂ ಕೂಡ ನಮ್ಮ ನಗರದ ಜನತೆಗೆ ಉತ್ತಮವಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ತಾಯಿಯ ಆಶೀರ್ವಾದ ಎಲ್ಲರಿಗೂ ಬ ಸಿಗಲಿ ಅಂತೇಳಿ ಅವರ ಎಲ್ಲರ ಮನೆಗೆ ತಾಯಿಯ ದರ್ಶನವನ್ನು ಕೊಡಿಸಿ ಎಲ್ಲರಿಗೂ ಉತ್ತಮ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ಕೊಂಬಂದಾರೆ. ಭಗವಂತ ಇವರೆಲ್ಲರಿಗೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೆನಪಿನಲ್ಲಿ ಈ ಸಂಘವನ್ನು ಸ್ಥಾಪಿಸಿಕೊಂಡು ಇವತ್ತು ನಮ್ಮ ಭಾರತ ದೇಶದ ಉತ್ತಮವಾದಂಥ ಸಂವಿಧಾನ ಶಿಲ್ಪಿಯನ್ನು ಸ್ಮರಿಸುತ್ತಾ ಅವರ ಹೆಸರಿನಲ್ಲಿ ಉತ್ತಮವಾದಂಥ ಕಾರ್ಯಕ್ರಮ ಕೊಡ್ತಾ ಇರುವಂಥ ನಮ್ಮ ಸಂಘದ ಸದಸ್ಯರೆಲ್ಲರಿಗೂ ತಾಯಿ ಭಗವ ತಾಯಿ ಉತ್ತಮವಾದಂಥ ಆರೋಗ್ಯ ಮತ್ತು ಆಶೀರ್ವಾದ ನೀಡಲಿ ಅಂತೇಳಿ ಕೇಳ್ಕೊತೀನಿ.